ಜಾನಪದದ ವೈಶಿಷ್ಟ್ಯಗಳಿಗೆ ಹೆಸರುವಾಸಿಯಾಗಿರುವ ತುಳುನಾಡಿನಲ್ಲಿ ಆಷಾಢ ಮಾಸ ಬಂತೆಂದರೆ ಆಟಿಕಳೆಂಜ ಮನೆ ಮನೆ ಬಾಗಿಲಲ್ಲಿ ಪ್ರತ್ಯಕ್ಷನಾಗುತ್ತಾನೆ. ಆಟಿಕಳೆಂಜ ಮನೆಗೆ ಬಂದು ಮಾರಿಯನ್ನ ನಿವಾರಿಸುತ್ತಾನೆ. ಮೂಡಣದ ಮಾರಿಯನ್ನ ಮೂಡಣದೂರಿಗೆ ಸಾಗಿಸುತ್ತಾನೆ. ಮನುಷ್ಯರಿಗಾಗಲಿ ಪ್ರಾಣಿಗಳಿಗಾಗಲಿ ಬರುವ ಕಾಯಿಲೆಯನ್ನ ನಿವಾರಣೆ ಮಾಡುವಂತಹ ಮಾಂತ್ರಿಕನಂತೆ ಕಳೆಂಜ ಎನ್ನುವುದು ಇಲ್ಲಿನ ಜನರ ನಂಬಿಕೆ. ತುಳುನಾಡಿನಲ್ಲಿ ಆಷಾಢ ಮಾಸವನ್ನ ಆಟಿ ಎಂದು ಕರೆಯುತ್ತಾರೆ. ಆಟಿ ಮಾಸದಲ್ಲಿ ವಿಪರೀತ ಮಳೆ ಬರುವುದು ಸಾಮಾನ್ಯವಾಗಿದ್ದು, ಹಿಂದೆ ತುಳುನಾಡಿನ ಜನ ಈ ತಿಂಗಳನ್ನ ಬಹಳ ಕಷ್ಟದಿಂದ ಸಾಗಿಸುತ್ತಿದ್ದರು. ಅತಿ ಮಳೆಯಿಂದ ಆರೋಗ್ಯ ಸೇರಿದಂತೆ ಹಲವು ರೀತಿಯ ಸಮಸ್ಯೆಗಳು ಇಲ್ಲಿನ ಜನರನ್ನ ಕಾಡುತ್ತಿದ್ದ ಆ ಸಮಯದಲ್ಲಿ ತುಳುನಾಡಿನಲ್ಲಿ ಆಚರಣೆಯಲ್ಲಿದ್ದ ಒಂದು ಪ್ರಕಾರವೇ ಆಟಿ ಕಳೆಂಜ. ದೈವಾರಾಧನೆಯ ಸಂಸ್ಕೃತಿಯಲ್ಲಿ ವೀರರ ಆರಾಧನೆ ಬಹಳ ಮುಖ್ಯವಾದ ಒಂದು ಅಂಗವಾಗಿದೆ. ಯೋಧರು ಅಥವಾ ಅರಸರು ತಮ್ಮ ಮರಣದ ಬಳಿಕ ದೈವಗಳಾಗಿ ಆರಾಧನೆಗೊಂಡ ನಿದರ್ಶನಗಳು ಭೂತಾರಾಧನೆಯಲ್ಲಿ ಸಾಕಷ್ಟಿವೆ. ಆಟಿ ಕಳಂಜ ಸಂಪ್ರದಾಯದಲ್ಲಿ ಮನುಷ್ಯ ಮತ್ತು ಅತಿಮಾನುಷ ನಡುವಿನ ರೂಪದ ಮಂತ್ರವಾದಿ ಮತ್ತು ದಾರ್ಶನಿಕನಾಗಿ ಆಟಿ ಕಳಂಜ ಕಾಣುತ್ತಾನೆ. ತುಳುನಾಡಿನ ಆಟಿ ಮಾಸದಲ್ಲಿ ಮನೆ ಮನೆಯಲ್ಲಿ ಪ್ರತ್ಯಕ್ಷನಾಗುವ ಆಟಿ ಕಳಂಜ ಮನುಷ್ಯರಿಗಾಗಲಿ ಪ್ರಾಣಿಗಳಿಗಾಗಲಿ ಬರುವ ಮಾರಿಯನ್ನ ನಿವಾರಣೆ ಮಾಡುವ ಹಾಗೂ ಅದಕ್ಕೆ ಪರಿಹಾರ ನೀಡುವವನು ಎನ್ನುವುದು ಇಲ್ಲಿನ ಜನರ ನಂಬಿಕೆ. ಸಾಮಾನ್ಯವಾಗಿ ನಲಿಕೆ ಜನಾಂಗದವರು ಆಟಿಕಳಂಜ ವೇಷ ಹಾಕುವುದು ವಾಡಿಕೆ. ಮನೆಗೆ ಬಂದ ಕಳಂಜನಿಗೆ ಮನೆ ಮಂದಿ ಅಕ್ಕಿ, ತೆಂಗಿನಕಾಯಿ, ಎಣ್ಣೆ ಮತ್ತು ಖಾರ, ಅರಿಶಿನ ನೀಡುವುದು ಸಂಪ್ರದಾಯ.
ಬಂಧುಗಳೇ ನಮಸ್ಕಾರ. ಪಗ್ಗು, ಬೇಷ, ಕಾರ್ತೇಲ್, ಆಟಿ, ಸೋಣ, ನಿರ್ನಾಲ, ಬೋಂತೇಲ್, ಜಾರ್ತೆ, ಪೆರರ್ತೆ, ಪೊಯಿಂತೇಲ್, ಮಾಯಿ, ಸುಗ್ಗಿ. ಸಂಕ್ರಮಣದಿಂದ ಸಂಕ್ರಮಣಕ್ಕೆ ಒಂದು ಲೆಕ್ಕಾಚಾರವನ್ನು ಇಟ್ಟುಕೊಂಡು ಒಂದು ತಿಂಗಳಿನಂತೆ ಒಟ್ಟು ಹನ್ನೆರಡು ತಿಂಗಳುಗಳನ್ನು ತುಳುವರ ಕ್ಯಾಲೆಂಡರ್ ಕ್ಯಾಲೆಂಡರ್ನಲ್ಲಿ ನಾವು ಗಮನಿಸಬಹುದು. ತನ್ನ ಇಡೀ ಒಂದು ಬದುಕಿನ ಕಟ್ಟುಕಟ್ಲೆ ಏನಿದೆ ಅಥವಾ ಬದುಕು ಏನಿದೆ, ಆ ಬದುಕನ್ನು ಕೃಷಿಗೆ ತನ್ನನ್ನು ತಾನು ತೊಡಗಿಸಿಕೊಂಡಂತಹ ಬದುಕು ನಮ್ಮ ತುಳುವರ ಬದುಕು. ಈ ವರ್ಷ ಹನ್ನೆರಡು ತಿಂಗಳುಗಳ ಮೊದಲ ಮೂರು ತಿಂಗಳುಗಳು ಪಗ್ಗು, ಬೇಷ, ಕಾರ್ತೇಲ್. ಈ ಸಮಯದಲ್ಲಿ ಏನೆಲ್ ಅನ್ನುವ ಅಂತಹ ಒಂದು ವಿಶೇಷವಾದ ಬೆಳೆಯನ್ನು ಬೆಳೆಸುವಂಥದ್ದು ವಾಡಿಕೆ. ಈ ಸಂದರ್ಭಗಳಲ್ಲಿ ಆ ಹೊಲವನ್ನು ತಯಾರು ಮಾಡಿ, ಅಂದರೆ ಉಳುಮೆ ಮಾಡಿದ ನಂತರ ಬೀಜ ಬಿತ್ತನೆ ಮಾಡಿ ಬೆಳೆಗಳನ್ನು ಬೆಳೆಯುತ್ತಾ ಅದನ್ನು ಬೆಳೆಸುವುದಕ್ಕೆ ಒಂದು ವಿಶ್ರಾಂತಿ ಇರುವಂತಹ ಒಂದು ತಿಂಗಳು ಅಂತಂದರೆ ಅದು ವರ್ಷದ ನಾಲ್ಕನೇ ತಿಂಗಳು, ಅದು ಆಟಿ ತಿಂಗಳು. ಈ ಆಟಿ ತಿಂಗಳಲ್ಲಿ ಜೋರು ಮಳೆ, ಆ ಸಂದರ್ಭಗಳಲ್ಲಿ ರೋಗ ರುಜಿನಗಳೆಲ್ಲ ಬರುವಂಥದ್ದು ಸರ್ವೇ ಸಾಮಾನ್ಯ. ಆ ರೋಗ ರುಜಿನಗಳನ್ನೆಲ್ಲ ದೂರ ಮಾಡುವುದಕ್ಕೋಸ್ಕರ ಈ ತುಳುವರು ಒಂದು ತನ್ನ ದೈವವೇ ತನ್ನ ಮನೆಯ ಅಂಗಳಕ್ಕೆ ಬರುತ್ತೆ ಅನ್ನುವಂತಹ ಒಂದು ನಂಬಿಕೆಯಲ್ಲಿ ಬದುಕಿದವರು. ಅಂತಹ ಒಂದು ದೈವ ಅಂತ ಕರೆದ್ರೆ ಅದನ್ನು ನಾವು ಆಟಿ ಕಳೆಂಜ ಅಂತ ಕರಿಬೋದು. ಆ ಆಟಿ ಕಳೆಂಜ ಮನೆ ಮನೆಯ ಅಂಗಳಕ್ಕೆ ಬರುತ್ತಾ, ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗುತ್ತಾ, ಏನಾದರೂ ಕಷ್ಟಗಳು ಬಂದಿದ್ರೆ ಅವರಿಗೆ ಮನೆಯವರಿಗೆ ಒಂದು ಔಷಧಿ ಅಥವಾ ಬೇರು ಪದಾರ್ಥಗಳನ್ನು ಕೊಡುತ್ತಾ ಅವರ ಮನೆಗೆ ಬಂದಂತಹ ರೋಗ ರುಜಿನಗಳಾಗಿರ್ಬೋದು ಅಥವಾ ಜ್ವರ ಅಥವಾ ಸಣ್ಣ ಸಣ್ಣ ರೋಗಗಳೇನಾಗಿರ್ಬೋದು ಅವುಗಳನ್ನೆಲ್ಲ ದೂರ ಓಡಿಸುವಂತಹ ಒಂದು ಪದ್ಧತಿ ಹಿಂದಿನ ಕಾಲದಿಂದಲೂ ತುಳು ತುಳುನಾಡಿನಲ್ಲಿ ನಡೀತಾ ಇತ್ತು. ಬಂಧುಗಳೇ, ಬಹಳ ವಿಶೇಷವಾಗಿ ಆ ಆಟಿ ಕಳೆಂಜ ಏನು ಮನೆ ಅಂಗಳಕ್ಕೆ ಬರುತ್ತೆ, ಆ ಮನೆಗೆ ಬಂದ ನಂತರ ಮನೆ ಅಂಗಳದಲ್ಲಿ ನರ್ತನ ಸೇವೆಯನ್ನು ಮಾಡುತ್ತಾ ತದನಂತರ ಮನೆಯ ಯಜಮಾಂತಿ ಕೊಡುವಂತಹ ಅಕ್ಕಿ, ಭತ್ತ, ಕಾಯಿ, ಮೆಣಸು, ಅರಸಿನ ಇಂತಹ ಸೊತ್ತು ಪದಾರ್ಥಗಳನ್ನೆಲ್ಲ ತನ್ನ ಜೋಳಿಗೆಯಲ್ಲಿ ಹಾಕುತ್ತಾ ತನ್ನ ಜೋಳಿಗೆಯಲ್ಲಿದ್ದಂತಹ ಬೇರು ಔಷಧಿ ಪದಾರ್ಥಗಳನ್ನು ಮನೆಯ ಯಜಮಾಂತಿಗೆ ಕೊಡುತ್ತಾ, ಈ ಮನೆಗೇನಾದರೂ ರೋಗಗಳು ಅಥವಾ ಮಾರಿಗಳೇನಾದರೂ ಬಂದಿದ್ದರೆ ಅವುಗಳನ್ನೆಲ್ಲ ದೂರದ ಮೂಡಾಯಿ ಘಟ್ಟಕ್ಕೆ ಹೋಗಿ ಬೀಳಲಿ ಅಂತ ಹೇಳುತ್ತಾ ಮನೆಯ ಮನೆ ಮಂದಿಗಳ ಮಂದಿಗಳಿಗೆಲ್ಲರಿಗೂ ಕೂಡ ಒಂದು ಧೈರ್ಯದ ಮಾತುಗಳನ್ನು ಹೇಳುತ್ತಾ ಅಲ್ಲಿಂದ ಮುಂದಿನ ಮನೆಗೆ ಹೋಗುವುದು ಈ ಆಟಿ ಕಳೆಂಜದ ವಿಶೇಷ. ಬಂಧುಗಳೇ, ಈ ಆಟಿ ಕಳೆಂಜ ಮನೆಯ ಅಂಗಳಕ್ಕೆ ಬರುವ ಸಂದರ್ಭದಲ್ಲಿ ಅದು ಪಾಡ್ದನ ಹಾಡ್ತಾ ಬರುತ್ತೆ. ಅಂದರೆ ಆ ಆಟಿ ಕಳೆಂಜದ ಜೊತೆ ಇರುವಂತಹ ಇನ್ನೊಬ್ಬ ಕಲಾವಿದ ಅಂತ ಹೇಳ್ಬೋದು ಅಥವಾ ಸಮುದಾಯದ ವ್ಯಕ್ತಿ ಆ ಸಂಧಿ ಅಥವಾ ಪಾಡ್ದನವನ್ನು ಹೇಳ್ತಾ ಬರ್ತಾರೆ. ಆ ಪಾಡ್ದನ ಕೂಡ ಬಹಳಷ್ಟು ಸೊಗಸು. ಆ ಅದರ ಆಟಿ ಕಳೆಂಜ ಹೇಗೆ ಹುಟ್ಟಿಕೊಂಡಿತ್ತು ಮತ್ತು ಆ ರೋಗ ರುಜಿನಗಳು ಬಂದಾಗ ಯಾವ ರೀತಿಯ ಯಾವ ರೀತಿಯಾಗಿ ಅದನ್ನು ದೂರಕ್ಕೆ ಓಡಿಸ್ತೇವೆ ಅನ್ನೋದನ್ನು ಅದರಲ್ಲಿ ಬಹಳ ವಿಶೇಷವಾಗಿ ಜೋಡಿಸಿಕೊಂಡು ಬಂದಿದ್ದಾರೆ ನಮ್ಮ ಹಿರಿಯರು. ಬಂಧುಗಳೇ, ಆ ಪಾಡ್ದನದಲ್ಲಿ ಕಳೆಂಜ ಕಳೆಂಜಾನ ಕಳೆಂಜ ಮಾಯದ ಮಗೇನ ಮಾಯೊಡು ಪುಟ್ಟೊಂಡೆ ಕಳಂಜೆ ಜೋಗೊಟು ಬಳತೇನ ಪತ್ತು ಕಾಲೋಗೆ ಕಳಂಜೇನ ಪದಿನಾಜಿ ಪ್ರಾಯೋಗೆ ಕಲ್ಲಗುಂಡಗೆ ಕಳಂಜೆ ನೀರ ಸುರಪೋನ ಕಳೆಂಜ ಕಳೆಂಜಾನ ಕಳಂಜೆ ಮಾಯದ ಮಗೇನ ಮಾಯೋಡೆ ಪುಟ್ಟೊಂಡೆ ಕಳೆಂಜೆ ಜೋಗೋಟೆ ಬಳತೇನ. ಹೀಗೆ ಪಾಡ್ದನ ಹಾಡ್ತಾ ಹಾಡುತ್ತಾ ಹಾಡುತ್ತಾ ಮನೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗುವಂಥದ್ದು ಬಹಳ ವಿಶೇಷವಾದಂತಹ ಒಂದು ಪದ್ಧತಿ ನಮ್ಮ ಇಡೀ ತುಳುನಾಡಿನಾದ್ಯಂತ ನಾವೆಲ್ಲರೂ ಗಮನಿಸ್ತಾ ಇರುವಂಥದ್ದು.
ಪತ್ತನಾಜೆಯ ಬಳಿಕ ತುಳುನಾಡಿನಲ್ಲಿ ಎಲ್ಲ ರೀತಿಯ ಮನೋರಂಜನೆ, ದೈವಾರಾಧನೆಗಳು ನಿಂತು ಹೋಗುತ್ತದೆ. ಈ ಸಮಯದಲ್ಲಿ ದೈವಾರಾಧನೆಯನ್ನೇ ತಮ್ಮ ಜೀವನಾಧಾರವನ್ನಾಗಿ ನೆಚ್ಚಿಕೊಂಡು ಬಂದಿರುವ ದೈವಗಳನ್ನು ಕಟ್ಟುವ ಜನ ಮತ್ತು ದೈವಗಳ ಚಾಕರಿಯನ್ನು ಮಾಡುವ ಜನಾಂಗದವರು ಈ ಆಟಿ ಕಳಂಜವನ್ನು ವೇಷ ಹಾಕಿ ಮನೆ ಮನೆಗೆ ಬರುವ ಮೂಲಕ ಅಲ್ಲಿ ಸಿಗುವ ದವಸ ಧಾನ್ಯಗಳನ್ನು ಸಂಗ್ರಹಿಸಿ ಮಳೆಗಾಲದ ಜೀವನ ಸಾಗಿಸುತ್ತಾರೆ.
ಇತ್ತೀಚಿನ ದಿನಗಳಲ್ಲಿ ಈ ಆಟಿ ಕಳಂಜ ಎನ್ನುವುದು ಕೇವಲ ಗ್ರಾಮೀಣ ಭಾಗಗಳಿಗಷ್ಟೇ ಸೀಮಿತವಾಗಿದ್ದು, ನಗರವಾಗಿ ಬೆಳೆದ ಪ್ರದೇಶಗಳಲ್ಲಿ ಈ ಆಚರಣೆ ಸಂಪೂರ್ಣ ಮರೆಯಾಗಿದೆ. ಅಲ್ಲದೆ ಆಟಿ ಕಳಂಜ ವೇಷ ಹಾಕುವವರ ಸಂಖ್ಯೆಯು ಗಣನೀಯವಾಗಿ ಇಳಿಮುಖವಾಗುತ್ತಿದೆ.
ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯನ್ನು ನಾವು ಸಾಂಸ್ಕೃತಿಕವಾಗಿ ಮತ್ತು ಭಾಷೆಯ ನೆಲೆಯಿಂದ ತುಳುನಾಡು ಅಂತ ಕರಿತೀವಿ. ಈ ತುಳುನಾಡಿನಲ್ಲಿ ಹತ್ತು ಹಲವಾರು ಬಗೆಯ ಜಾನಪದ ವೈವಿಧ್ಯತೆಗಳಿವೆ. ಅದು ಇಲ್ಲಿನ ದೈವಾರಾಧನೆ ಅನ್ನುವಂತಹ ಧಾರ್ಮಿಕ ಚೌಕಟ್ಟಿರ್ಬೋದು ಅಥವಾ ಬೇರೆ ಬೇರೆ ರೀತಿಯಾದಂತಹ ಜನಪದ ಆ, ನೃತ್ಯಗಳು, ಜನಪದ ಆಚರಣೆಗಳು ತುಂಬ ಹೇರಳವಾಗಿ ಇಲ್ಲಿ ಬೆಳಕೊಂಡು ಬಂದಿವೆ. ಅದರಲ್ಲಿ ಒಂದು ಆಟಿ ಕಳಂಜ ಅನ್ನುವಂಥದ್ದು. ಆಟಿ ಅಂದರೆ ನಾವು ಆಷಾಢ ಮಾಸಕ್ಕೆ ಸಂವಾದಿಯಾಗಿ ತುಳು ಆ, ಕಾಲಮಾನ ಪದ್ಧತಿಯಲ್ಲಿ ಆಟಿ ಅಂತ ಕರಿತೀವಿ. ಈ ಆಟಿ ತಿಂಗಳು ಅನ್ನುವಂಥದ್ದು ಅತ್ಯಂತ ಕರ್ಮಠವಾದ ಮತ್ತು ಅತ್ಯಂತ ನಿಷೇಧಾತ್ಮಕವಾದ ಒಂದು ಮಳೆಗಾಲದ ಮಧ್ಯದಲ್ಲಿ ಬರುವಂಥ ಒಂದು ತಿಂಗಳು. ಈ ತಿಂಗಳಿಗೆ ಸಂಬಂಧಪಟ್ಟಂತೆ ನಾನಾ ರೀತಿಯ ಆಚರಣೆಗಳು, ಪದ್ಧತಿಗಳು, ನಂಬಿಕೆಗಳು ಇವೆ. ಅದರಲ್ಲಿ ಒಂದು ಆರಾಧನಾ ಪದ್ಧತಿ ಅಂದರೆ ಆಟಿ ಕಳಂಜ ಅನ್ನುವಂಥದ್ದು. ಈ ಆಟಿ ತಿಂಗಳಲ್ಲಿ ಬರುವಂತಹ ಒಂದು ಕಳಂಜ ಅನ್ನುವಂಥ ಒಂದು ವೇಷವನ್ನ ನಾವು ಆಟಿ ಕಳಂಜ ಅನ್ನುವಂಥ ಒಂದು ಧಾರ್ಮಿಕ ಭಾವನೆಯಿಂದ ಕೂಡ ನೋಡ್ತೀವಿ. ಅದು ಸಾಮಾನ್ಯವಾಗಿ ತಲೆತಲಾಂತರದಿಂದ ಆ ಆಟಿ ತಿಂಗಳಲ್ಲಿ ಈ ಆ ಕಳಂಜನ ವೇಷವನ್ನು ಧರಿಸಿದಂತಹ ಕಲಾವಿದರು, ಅವರ ಕೂಡುಕಟ್ಟಿನವರು ಆ ವೇಷವನ್ನು ಧರಿಸಿ ಮನೆ ಮನೆಗೆ ಬಂದು ಮನೆಯ ಅಂಗಳದಲ್ಲಿ ಒಂದು ಆ ಒಂದು ಆಟಿ ಕಳಂಜನ ನೃತ್ಯವನ್ನು ಮಾಡುವಂಥದ್ದು. ಅದು ಜನಪದ ಒಂದು ಕ್ರೀಡೆಯ ರೀತಿಯಲ್ಲಿ, ಜನಪದ ಪ್ರಕಾರದ ರೀತಿಯಲ್ಲಿ. ಹಾಗೆ ಮಾಡುವ ಮೂಲಕ ಈ ಆಟಿ ತಿಂಗಳೇ ಏನಿದೆಯೋ ಅದರಲ್ಲಿ ಬರುವಂತಹ ಒಂದು ಆ ಮೌಢ್ಯ ಅಥವಾ ಆಟಿ ಕಳಂಜ ಬರುವಂತಹ ಆಟಿ ತಿಂಗಳಲ್ಲಿ ಬರುವಂತಹ ರೋಗ ಇರ್ಬೋದು, ರುಜಿನ ಇರ್ಬೋದು, ಬೇರೆ ಬೇರೆ ರೀತಿಯ ಕಷ್ಟಕೋಟಗಳಿರ್ಬೋದು, ಅದನ್ನು ನಿವಾರಣೆ ಮಾಡಲಿಕ್ಕೆ ಈ ಆಟಿ ಕಳಂಜ ಯಾವಾಗ ನಮ್ಮ ಮನೆಗೆ ಬಂದು ಒಂದು ನೃತ್ಯವನ್ನ ಮಾಡಿ ಒಂದು ಆಶೀರ್ವಾದವನ್ನ, ಅಭಯವನ್ನ ಕೊಟ್ಟು ಹೋಗ್ತಾನೋ ಆ ಮೂಲಕ ನಮ್ಮ ಮನೆ, ನಮ್ಮ ಮನಸ್ಸಿನ ಎಲ್ಲ ರೀತಿಯ ಕ್ಲೇಶಗಳು ಮತ್ತು ಸಂಕಟಗಳು ಮತ್ತು ರೋಗಗಳು ನಿವಾರಣೆ ಆಗುತ್ತೆ ಅನ್ನೋದು ನಂಬಿಕೆ. ಆ ನಂಬಿಕೆ ಹಿನ್ನೆಲೆಯಲ್ಲಿ ಕಳೆದ ಶತಶತಮಾನಗಳಿಂದ ಈ ತುಳುನಾಡಲ್ಲಿ ಆ ಒಂದು ಆಟಿ ಕಳಂಜ ಅನ್ನುವಂತಹ ಒಂದು ನೃತ್ಯ ಪ್ರಕಾರ ನಡ್ಕೊಂಡು ಬಂದಿದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಈ ಒಂದು ಆಟಿ ಕಳಂಜ ಅನ್ನೋ ಪ್ರಕಾರ ತುಂಬಾ ಮರೆಗೆ ಸಂತ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗೀಗ ಆಟಿ ಕಳಂಜನನ್ನ, ಆ ನೃತ್ಯವನ್ನ, ವೇಷವನ್ನ ಧರಿಸುವವರ ಸಂಖ್ಯೆ ಕಮ್ಮಿಯಾಗಿದೆ. ಅದರ ಮೇಲೆ ಹಿಂದಿನಷ್ಟು ನಂಬಿಕೆ ಈಗಿನ ಹೊಸ ತಲೆಮಾರಿಗೆ ಇಲ್ಲ ಅಂತಲೂ ಕೂಡ ಹೇಳ್ಬೋದು. ಯಾಕಂದ್ರೆ ಆಧುನೀಕರಣದ ಭರಾಟೆಯಲ್ಲಿ ನಾವು ತುಂಬಾ ಮುಂದಕ್ಕೆ ಹೋಗಿದ್ದೇವೆ. ಹಾಗಾಗಿ ಆ ಹಿರಿಯರ ತಲೆಮಾರಿನ ಕಾಲದ ಆ ಒಂದು ಗಾಢವಾದ ನಂಬಿಕೆ ಏನಿತ್ತು ಅದು ಇವತ್ತು ಶಿಥಿಲಗೊಳ್ತಾ ಇದೆ. ಆ ಶಿಥಿಲಗೊಳ್ಳುವುದರ ಒಂದು ಸಂಕೇತವಾಗಿ ಕೂಡ ಇರ್ಬೋದು ಇವತ್ತು ಆಟಿ ಕಳಂಜ ಕೂಡ ಬಹಳಷ್ಟು ಪ್ರಮಾಣದಲ್ಲಿ ಕಡಿಮೆ ಆಗಿದೆ ಅಂತ ಕೂಡ ಹೇಳ್ಬೋದು.
ಆಧುನಿಕತೆ ಎಷ್ಟೇ ಬೆಳೆದರೂ ಕರಾವಳಿಯಲ್ಲಿ ಈ ಸಂಪ್ರದಾಯಗಳು ಇನ್ನೂ ಅಳಿಯದೇ ಉಳಿದಿದೆ. ಇಂತಹ ಸಂಪ್ರದಾಯ ಕಟ್ಟುಪಾಡುಗಳಿಂದಲೇ ಸಮಾಜ ಇನ್ನೂ ಸ್ವಸ್ಥವಾಗಿದೆ. ಇಂತಹ ಆಚರಣೆಗಳಿಂದಾದರೂ ಊರಿಗೆ ಬಂದ ಮಾರಿ ನಿರ್ನಾಮವಾಗಲಿ ಎನ್ನುವುದು ಜನರ ಆಶಯ.
ಕಳಂಜೆ ಅಣ್ಣ